ಚಿತ್ರದುರ್ಗದ ಅಭಿಮಾನಿಗಳಿಗೆ ನನ್ನ ನಮಸ್ಕಾರ. ಸುದೀಪ್ ಸರ್ ಬಗ್ಗೆ ಕೇಳಿದ್ರಿ. ಸುದೀಪ್ ಸರ್ನ ನಾನು I think almost ಒಂದು 6 ಇಯರ್ಸ್ ಇಂದ ಅವ್ರ ಜೊತೆ ಇವಾಗ ಒಡನಾಟ ಇದೆ. ವಿಕ್ರಾಂತ್ ರೋಣ ಜೊತೆಗೆ ಮಾಡಿದ್ವಿ, ಈಗ ಬಿಲ್ಲಾ ರಂಗ ಭಾಷಾ ಮಾಡ್ತಾ ಇದೀವಿ ನೆಕ್ಸ್ಟ್. ಸೊ ಆಕ್ಚುಲಿ ಮ್ಯಾಕ್ಸ್ ಚಿತ್ರಕ್ಕೆ ನಾನು 3 ಹಾಡುಗಳನ್ನ ಬರ್ದಿದ್ದೀನಿ.
ಓ.
ಸೊ ಮ್ಯಾಕ್ಸ್ ಬರೆಯಕ್ ಮುಂಚೆ ಅಥವಾ ಈವನ್ ಸುದೀಪ್ ಸರ್ ಜೊತೆ ಕೆಲಸ ಮಾಡಕ್ ಮುಂಚೆಯಿಂದಾನು ನಾನು ತುಂಬಾ ಹಾಡುಗಳನ್ನ ಬರ್ದಿದ್ದೀನಿ.
ಹಾಡಿದ್ದೀರಾ ಕೂಡ?
ಹಾಡಿದ್ದೀನಿ ಕೂಡ. ಸೊ ಕೇಳಿರ್ಬೋದು, ಕೇಳಿಲ್ಲ ಅಂದ್ರೆ ಒಂದು ಹಾಡ್ ಬಿಡ್ತೀನಿ ಬೇಕಾದ್ರೆ.
ಸರ್, ಕಮಾನ್ ಸರ್, ಇದು ನಾವು ಕೇಳ್ದೇನೆ ಕಂಟೆಂಟ್ ಕೊಡ್ತಾ ಇದಾರೆ, ಅದಕ್ಕೆ ಅವ್ರ director, super director. Come on sir.
ಕೇಳ ಚೆಲುವೆ ನೀನು ಮಿನು ಮಿನು ಮಿನುಗೋತಾರೆ, ಜುಳು ಜುಳು ಹರಿಯುವ ರಸ ಜಲಧಾರೆ, ನನ್ನ ಕಣ ಕಣದಲ್ಲೂ ನೀನೆ ನೀನೇ ತುಂಬಿರುವೆ ಮನಸಾರೆ, ಬಳುಕಾಡಿ ನೀ ಬರುವಾಗ ಸ್ವರ್ಗವೇ ನಾಚುತ್ತಿದೆ, ಅಕ್ಕಪಕ್ಕ ಸಿಕ್ಕಿ ನಕ್ಕ ಹಕ್ಕಿ ಪುಕ್ಕ ಹೆಕ್ಕಿ ಮುಕ್ಕರಾಗಿ ನಕ್ಕು ಕಿಕ್ಕಿರಿ ದಟಕ ರಕಟ ಕಟ, ಪಕ್ಕತಲೆ ಚಿಕ್ಕತಲೆ ಪಕ್ಕದಲ್ಲಿ ಸುತ್ತತಲೆ ಕೊಗ್ಗತಲೆ ಮೋಡುತ್ತಲೆ ಕೊಕ್ಕರೆ ದಕ್ಕು ಕುಟ. ಸರ್, ಈ ರೀತಿ ಹಾಡುಗಳು ಬರೀತಾ ಇದ್ದೆ.
ಇದು
ಅದೆಲ್ಲ ಬರಲ್ಲ ನಮ್ಗೆ.
ಡ್ಯಾನ್ಸ್?
ಡ್ಯಾನ್ಸ್ ಎಲ್ಲ ಅದೊಂದು ಮಾಡಲ್ಲ, ಅದು ಬಿಟ್ಟು ಬೇರೆ ಏನ್ ಹೇಳಿ ಮಾಡ್ತೀನಿ.
ಅಲ್ಲ, ನಾನು ನೀವು ನೆಕ್ಸ್ಟ್ ಇದನ್ನ ಮಾಡ್ಬಿಟ್ರೆ ಅರ್ಜುನ್ ಸರ್ ಪದಕಿ ಅವ್ರಿಗೆ ಕಮಾನ್ do the step ಅಂತ ಕೇಳಲ್ಲ ಅಂತ ಇದ್ದೆ. ಅವ್ರು ಆಲ್ರೆಡಿ 6 ಮೈಲಿ ದೂರ ಹೋಗ್ಬಿಟ್ಟಿದ್ದಾರೆ ಸರ್.
ಇಲ್ಲ ಇಲ್ಲ, ಈ ತರ ಹಾಡುಗಳು ಬರೀತಾ ಇದ್ದೆ. ಸುದೀಪ್ ಸರ್ ನ ಭೇಟಿ ಆದೆ. ಸೊ ಸಿನಿಮಾ ಮಾಡಕ್ ಶುರು ಮಾಡಿದೆ ಅವ್ರ ಜೊತೆ. ಅವ್ರು ಹೇಳಿದ್ರು, ನೋಡಿ ನೀವು ಕಮರ್ಷಿಯಲ್ ಆಗಿ ಫಸ್ಟ್. ಓಕೆ, ನಾನು ಮಾಡಿದ್ದೀನಿ ಸಿನಿಮಾಗಳು, ಶಾಂತಿ ನಿವಾಸ ಮಾಡಿದ್ದೀನಿ, ಜಸ್ಟ್ ಮಾತ್ ಮಾತಲ್ಲಿ ಮಾಡಿದ್ದೀನಿ. ಬಟ್ ನಾನು ಯಾವಾಗ ಕಮರ್ಷಿಯಲ್ ಸಿನಿಮಾ ಮಾಡಿದೆ ಅವತ್ತೇ ಜನ ನನ್ನ ಜಾಸ್ತಿ ಪ್ರೀತಿಸಿರೋದು. ಸೊ ಕಮರ್ಷಿಯಲ್ ಆಗಿ ಅಂದ್ರು. ಅವಾಗ ಶುರು ಹಚ್ಕೊಂಡೆ. ಪಟಾಕಿ ಪೋರಿಯೋ ನಾಟಿ ನಾಟಿ ಚೋರಿಯೋ ಬಾರೆ ನಾಟಿ ಕೋಳಿ ನಾನು ಗುಮ್ಮೋ ಗೂಳಿ ಬಿಟ್ರೆ ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ, ನಾನು ಹೇಳಿ ಕೇಳಿ ಹುಟ್ಟದಾಗಿಂದ ಪೋಲಿ ಹೋದ್ರೆ ಹೊತ್ತಾಗುತ್ತೆ ನಾ ವಾಪಸ್ ಬರಕ್ಕಮ್ಮ, ಹೊಂಟೋದ್ರೆ ಪಡ್ತೀಯ ದುಃಖ ರಕ್ಕಮ್ಮ, ರಾ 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 ಗುಣಿ ಎಕ್ಕ ಸಕ ಎಕ್ಕ ಸಕ ಎಕ್ಕ ಸಕ.
ಹಂಗೆ ಟೆನ್ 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 ಟೆನ್.
ಅದ್ ಬರದ್ಮೇಲೆ ಮೀಟರ್ ರನ್ ಆಗಕ್ ಶುರು ಆಯ್ತು.
ಅಲ್ಲ ಸರ್, ನಾನು ಗಿಟಾರ್ ಹಿಡ್ಕೊಂಡು ರೆಡಿ ಆಗಿದ್ದೀನಿ.
ನಮಗ್ ಬರಲ್ಲ ಡ್ಯಾನ್ಸ್.
ಬರಲ್ಲ, ಬರಲ್ಲ, ಬರಲ್ಲ.
ದಯವಿಟ್ಟು ಡ್ಯಾನ್ಸ್ ಮಾತ್ರ ಮಾಡಿಸ್ಬೇಡಿ, ಬೇರೆ ಏನ್ ಬೇಕಾದ್ರೂ ಮಾಡಿಸಿ.
ಮಾಡ್ಸೋದೇ ಇಲ್ಲ ಸರ್. ಸುದೀಪ್ ಸರ್ ನಂಗೊಂದ್ ಚಾಲೆಂಜ್ ಕೊಟ್ಟಿದ್ದಾರೆ ಆಕ್ಚುಲಿ ಮೊನ್ನೆ ಇಂಟರ್ವ್ಯೂ ಅಲ್ಲಿ. ನೀವ್ ನಿಜವಾಗ್ಲೂ ಟ್ಯಾಲೆಂಟ್ ಇದ್ದಿದ್ರೆ ಅನೂಪ್ ಅವ್ರನ್ನ ಹಾ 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 ಅಂತ ನಗ್ಸಿ ಅಂತ ಕೇಳೋರೆ ಸರ್.
ಇದ್ ಮಾಡದ್ನಲ್ಲ ಇಷ್ಟೇ, ಇದಕ್ಕಿಂತ ಜಾಸ್ತಿ ಇಲ್ಲ.
ಇಷ್ಟೇನಾ ಸರ್? ಇದ್ರ ಮೇಲೆ ಒಂಚೂರು ಸೌಂಡ್ ಮಾಡಿ ಹಿಂಗೆ ನಗುವಂತದ್ದು.
ಇಲ್ಲ ಇಲ್ಲ.
ಇಲ್ಲ ಸರ್.
ಬೇಕಾದ್ರೆ ಟ್ರ್ಯಾಕ್ ಅಲ್ಲಿ ಒಂದು <laughs> ಅಂತ ವಾಯ್ಸ್ ಕೊಡ್ಬೋದಷ್ಟೇ, ಅದು ಬಿಟ್ಟು.
ಮಾಡಿದ್ರು ಮಾಡಿದ್ರು. ಇದನ್ ಪ್ಯಾಚ್ ಮಾಡಿ ದಯವಿಟ್ಟು ಸರ್ ಕಳಿಸ್ಬೇಕು, ನಮ್ಗೆ ಇಷ್ಟು ಸಾಕು ಸರ್. ನಗ್ಸಿದೀನಿ ಸರ್, ಅನೂಪ್ ಸರ್ನ ನಗ್ಸಿದೀನಿ ಸರ್, ಇಷ್ಟು ಸಾಕು sir.
Thank you, thank you.
Max ಚಿತ್ರಕ್ಕೆ ನೀವೆಷ್ಟು ಕಾಯ್ತಾ ಇದ್ದೀರಾ ಸರ್?
ತುಂಬಾನೇ ಕಾಯ್ತಾ ಇದ್ದೀನಿ.
ಒಂದು ಅಫ್ಕೋರ್ಸ್ 2.5 ವರ್ಷ ಆದ್ಮೇಲಿಂದ ಸುದೀಪ್ ಸರ್ ವಿಕ್ರಾಂತ್ ರೋಣ ಆದ್ಮೇಲೆ ದೊಡ್ಡ ಪರದೆ ಮೇಲೆ ಮೊದಲನೇ ಸಾರಿ ಬರ್ತಾ ಇದ್ದಾರೆ. ಜೊತೆಗೆ ಅಫ್ಕೋರ್ಸ್ ಎನಿ ಟೈಮ್ ಅವ್ರದ್ದೊಂದು ಸಿನಿಮಾ ರಿಲೀಸ್ ಆಗುತ್ತೆ ಅಂದ್ರೆ ಒಂದು ಹಬ್ಬನೇ ಅದು. ಸೊ ಹಬ್ಬನ ಆಚರಿಸಕ್ಕೆ ನಾವೆಲ್ಲರೂ ಕಾಯ್ತಾ ಇದೀವಿ. ಹಾಗೆ ಮ್ಯಾಕ್ಸಲ್ಲಿ ಹೇಳ್ದೆ ಒಂದಷ್ಟು ಹಾಡುಗಳನ್ನ.